ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ಗೂ ಜಿಲ್ಲಾಡಳಿತ ಸಹಕಾರ ನೀಡಲಿದೆ. ಈದ್ ಮಿಲಾದ್ 8ನೇ ತಾರೀಕು ನಡೆಯಲಿದೆ ಎಂದು ಸಚಿವ ಮಧು ಬಂಗಾರಪ್ಪ ಹೇಳಿದರು. ಶಿವಮೊಗ್ಗದಲ್ಲಿ ಮಾತನಾಡಿದ ಅವರು, ಎಲ್ಲರೂ ಸೇರಿ ಒಟ್ಟಾಗಿ ಒಗ್ಗಟ್ಟಾಗಿ ಪ್ರೀತಿ ವಿಶ್ವಾಸದಿಂದ ಹಬ್ಬ ಆಚರಣೆ ಮಾಡೋಣ ಎಂದರು.
ಹಾಗಾಗಿ ಮಾಧ್ಯಮ ಮಿತ್ರರಿಗೆ ಗೌರಿ ಗಣೇಶ ಹಬ್ಬದ ಲೇಟ್ ಆದ್ರೂ ಕೂಡ ಶುಭಾಶಯಗಳು. ಭಾಳ ಅದ್ಭುತವಾಗಿ ಈ ಸತಿ ಗಣೇಶ ಹಬ್ಬ ಶಿವಮೊಗ್ಗ ಜಿಲ್ಲೆಯೂ ಸೇರಿ ರಾಜ್ಯಾದ್ಯಂತ ಎಲ್ಲ ಕಡೆಯೂ ನಡೀತಾ ಇದೆ. ನಿನ್ನೆನೂ ಕೂಡ ನಾನು 3-4 ಕಡೆಗೆ ಭೇಟಿ ಮಾಡಿದೆ. ನನ್ನ ಕ್ಷೇತ್ರದಲ್ಲೂ ಕೂಡ ಭಾಳ ದೊಡ್ಡ ಗಣೇಶನ್ ಮಾಡಿದ್ದಾರೆ, ಅಲ್ಲಿ ನಮ್ಮ ಊರಲ್ಲೇ ಮಾಡಿದ್ದಾರೆ. ನನಗೆ ಗೊತ್ತಿರಲಿಲ್ಲ. ಈ ಸತಿ ಏನೋ ಎಂಥ ರಾಜನ, ಕುಪ್ಟೂರು ರಾಜ, ಕುಪ್ಟೂರು ಮಹಾರಾಜ, ಹಾಂ ಕುಪ್ಟೂರು ಮಹಾರಾಜ ಅಂತ ಹೇಳಿ ಭಾಳ ಚೆನ್ನಾಗಿ ಭಾಳ ಅದ್ಭುತವಾಗಿ ಪಾಪ ಎಲ್ಲ ಶಾಂತಿಯುತವಾಗಿ ನಡೀತಾ ಇದೆ.
ಮಹಾರಾಜ, ಮಹಾರಾಜ.
ಎಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಶುಭಾಶಯನ ಹೇಳ್ತಾ, ಮತ್ತು ಇದು ಮುಗಿತಾ ಇದ್ದಂಗೆ ಈದ್ ಮಿಲಾದ್ ಕೂಡ 5ನೇ ತಾರೀಕಿಗೇನೋ 5ನೇ ತಾರೀಕು ಇದೆ. ಅದನ್ನು ಅವರೆಲ್ಲರೂ ಮುಖಂಡರು, ಎಲ್ಲ ಸಮಾಜದವರು, ಅಧಿಕಾರಿ ವರ್ಗದವರು ಎಲ್ಲ ಸೇರಿ 8ನೇ ತಾರೀಕು ಅವ್ರು ಮಾಡ್ಕೊಂಡಿದ್ದಾರೆ.
15ಕ್ಕೆ, 15ಕ್ಕೆ, 15ಕ್ಕೆ.
ಅದಕ್ಕೆ ಜಿಲ್ಲಾಡಳಿತ ಮತ್ತು ಎಲ್ಲರೂ ಕೂಡ ಅವರಿಗೆಲ್ಲ ಥರದ ಸಹಕಾರವನ್ನು, ಗಣೇಶ ಹಬ್ಬಕ್ಕೆ ಏನೇನು ವ್ಯವಸ್ಥೆ ಆಗಬೇಕು, ಅದೇ ರೀತಿ ಈದ್ ಮಿಲಾದ್ಗೂ ಕೂಡ ಯಾವ್ದಾವ್ದು ರೀತಿ ವ್ಯವಸ್ಥೆ ಆಗಬೇಕು ಅದೆಲ್ಲದೂ ಕೂಡ ಆಗುತ್ತೆ ಅಂಥೇಳಿ ವಿಶ್ವಾಸವನ್ನು ಕೂಡ. ಆಮೇಲೆ ಹಬ್ಬನ.